ನೋಡಿ ಫ್ರೆಂಡ್ಸ್, ಈ fan ರನ್ ಆಗ್ತಾಯಿಲ್ಲ, ಓಕೆನಾ. ನನಗನ್ಸೋ ಪ್ರಕಾರ ಏನಾದ್ರು ರೆಗ್ಯುಲೇಟ್ರ್ ಏನಾದ್ರು ಹೋಗಿರ್ಬೋದು ಅಂತ ಒಂದು ಸತಿ ಚೆಕ್ ಮಾಡೋಣ ಅಂತ ಮತ್ತೆ ಕನೆಕ್ಟ್ ಮಾಡ್ತಾಯಿದ್ದೀನಿ, ಓಕೆನಾ. ನಾನು ವೈರು ರಿಮೂವ್ ಮಾಡಿಬಿಟ್ಟಿದೆ. ನನಗೆ ಡೌಟ್ ಬಂತು, ಏನಾದ್ರು ಮೋಸ್ಟ್ಲಿ ರೆಗ್ಯುಲೇಟ್ರ್ ಏನಾದ್ರು ಹೋಗಿದೆಯಾ ಅಂತ ಡೌಟ್ ಬಂತು. ಅದಕ್ಕೆ ನಾನು ವೈರ್ ಹೆಂಗಿತ್ತು ಹಂಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ, ಪಾಸಿಟಿವ್ ನೆಗೆಟಿವ್ನ, ಓಕೆನಾ. ಕನೆಕ್ಟ್ ಮಾಡಿ ರೆಗ್ಯುಲೇಟ್ರನ್ನ ನಾನು ಡೈರೆಕ್ಟ್ ಕನೆಕ್ಷನ್ ಕೊಟ್ಟು ನೋಡ್ತೀನಿ. ಇನ್ ಕೇಸು ಸ್ವಿಚ್ಚು ಇಲ್ಲಾಂದರೆ ರೆಗ್ಯುಲೇಟ್ರ್ ಇರುತ್ತಲ್ಲ, ಅದೇನಾದ್ರು ಹೋಗಿರುತ್ತೆ ಅಂತ, ಓಕೆನಾ. ನೋಡಿ, ನಾನು ಕನೆಕ್ಟ್ ಮಾಡಿ ಕೆಳಗೆ ಇಳ್ದು ಹೋಗಿ ಆನ್ ಮಾಡ್ತೀನಿ, ನೋಡ್ಕೊಳ್ಳಿ ಈಗ, ಓಕೆನಾ. ನೋಡಿ, fan ರೊಟೇಟ್ ಆದರೆ ರೆಗ್ಯುಲೇಟ್ರ್ ಏನಾದ್ರು ಹೋಗಿರುತ್ತೆ, ರೊಟೇಟ್ ಆಗಿಲ್ಲ ಅಂದರೆ fan ಏನೋ ಪ್ರಾಬ್ಲಮ್ ಇರುತ್ತೆ. ನೋಡಿ, ನಾನು fan ಸ್ವಿಚ್ ಆನ್ ಮಾಡಿ ನನ್ನ ರೆಗ್ಯುಲೇಟ್ರನ್ನ ಬೈಪಾಸ್ ಮಾಡಿದ್ದೀನಿ, ಓಕೆನಾ. ಆದ್ರೂ ವರ್ಕ್ ಆಗ್ತಿಲ್ಲ. ವರ್ಕ್ ಆಗ್ತಿಲ್ಲ ಅಂದರೆ ಮೋಸ್ಟ್ಲಿ ಕೆಪಾಸಿಟ್ರ್ ಹೋಗಿರುತ್ತೆ, ಇಲ್ಲಾಂದರೆ fan ಏನಾದ್ರು ಬರ್ನ್ ಆಗಿರುತ್ತೆ, ಓಕೆನಾ. ಇದನ್ನ ರಿಮೂವ್ ಮಾಡಿಕೊಂಡು ತೊಗೊಂಡೋಗಿ ಮೇಲೆ ಚೆಕ್ ಮಾಡೋಣ, ಓಕೆನಾ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಇದು ಸೀಲಿಂಗ್ fan ಇದೆ, ಓಕೆನಾ. ಸೀಲಿಂಗ್ fan ಇದು ರನ್ ಆಗ್ತಾಯಿಲ್ಲ, ಓಕೆನಾ. ನಾನು ಬಿಚ್ಕೊಬಂದಿದ್ದೀನಿ. ಇವಾಗ ಇದು ಕಾಯಿಲು ಚೆನ್ನಾಗಿದೆಯಾ ಏನಂತ ಚೆಕ್ ಮಾಡಬೇಕು, ಓಕೆನಾ. ನಾನು ಇವಾಗ ಅದನ್ನ ಚೆಕ್ ಮಾಡ್ಕೊತೀನಿ. ಫಸ್ಟ್ ಕೆಪಾಸಿಟರ್ ಚೆಕ್ ಮಾಡಬೇಕು, ಓಕೆನಾ. ಫಸ್ಟ್ ಕೆಪಾಸಿಟರ್ ಚೆಕ್ ಮಾಡಬೇಕು, ಆಮೇಲೆ ನಾವು ಇದು ಕನೆಕ್ಷನ್ ಚೆನ್ನಾಗಿದೆ ಅಂತ ನೋಡಬೇಕು, ಓಕೆನಾ. ಅದು ಹೆಂಗೆ ಚೆಕ್ ಮಾಡೋದು ಅಂತ ನಾನು ಇವತ್ತು ತೋರಿಸ್ತೀನಿ, ಓಕೆನಾ. ನಮಗೆ ಈ ಚೆಕ್ ಮಾಡೋದಕ್ಕೆ ಫಸ್ಟ್ ನಮಗೆ 110 ವೈರ್ ಬೇಕು, ಓಕೆನಾ. 110 ಕನೆಕ್ಷನ್ ಬೇಕು. ನೋಡಿ ಇದು 110 220 ಮೆನ್ಷನ್ ಮಾಡಿದ್ದೀನಿ, ಓಕೆನಾ. ಈ ಪ್ಲಗ್ ಬಂದು 110 ಬರುತ್ತೆ, ಓಕೆನಾ. 110ಗೆ ನಮಗೆ ಬಲ್ಪ್ ಸೀರಿಯಸ್ ಇರುತ್ತೆ, ಓಕೆನಾ. ಇದು 220 ಡೈರೆಕ್ಟಾಗಿ ಬರುತ್ತೆ, ಓಕೆನಾ. ನಾವಿವಾಗ ಇದರಲ್ಲಿ ಚೆಕ್ ಮಾಡ್ಕೋಬೇಕು 110ಅಲ್ಲಿ, ಓಕೆನಾ. ನಾನಿವಾಗ ಫಸ್ಟ್ ಇದನ್ನ ಕನೆಕ್ಷನ್ ರಿಮೂವ್ ಮಾಡ್ಕೊಳ್ತೀನಿ, ಓಕೆನಾ. ನೋಡಿ, ಇವಾಗ ಇದನ್ನ ನಾನು ಕನೆಕ್ಷನ್ ರಿಮೂವ್ ಮಾಡ್ಕೊಳ್ತೀನಿ ಫಸ್ಟು, ಓಕೆನಾ. ಕನೆಕ್ಷನ್ ರಿಮೂವ್ ಮಾಡೋಕ್ಕೆ ಇದಕ್ಕೆ ಚಿಕ್ಕ ಚಿಕ್ಕದು ಸ್ಕ್ರೂ ಡ್ರೈವರ್ ಬರುತ್ತೆ, ಓಕೆನಾ. ಚಿಕ್ಕದು ಸ್ಮಾಲ್ ಸೈಜ್ ಬರುತ್ತೆ, ಓಕೆನಾ. ಅದನ್ನ ಓಪನ್ ಮಾಡ್ಕೊಳ್ತೀನಿ. ಇದು ಫಸ್ಟು ನಾನು ಕೆಪಾಸಿಟರ್ ಚೆಕ್ ಮಾಡ್ಕೋಬೇಕು, ಓಕೆನಾ. ನಾನು 110 ಬೋಲ್ಟ್ ತೊಗೊಂಡು ಆನ್ ಮಾಡ್ಕೊಂಡಿದ್ದೀನಿ ಪವರು, ಓಕೆನಾ. ಪವರ್ ಆನ್ ಮಾಡಿಕೊಂಡು ನೋಡಿ, ನಾನೀಗ ಫಸ್ಟು ನಾನು ಇದನ್ನ ಚೆಕ್ ಮಾಡೋದು 220ಲಿ ಚೆಕ್ ಮಾಡೋದು, ಓಕೆನಾ. ನೋಡಿ, ಹಿಂಗೆ ಸೌಂಡ್ ಬರಬೇಕು, ಓಕೆನಾ. ಇನ್ನೂ ಸ್ವಲ್ಪ ಜೋರಾಗಿ ಬರಬೇಕು ಲೆಕ್ಕ ನೋಡಿದ್ರೆ. ನೋಡಿ, ಹಿಂಗೆ ಬರಬೇಕು ಸೌಂಡು. ಇದು ಕೆಪಾಸಿಟರ್ ಓಕೆ ಇದೆ, ಓಕೆನಾ. ನಾವಿವಾಗ ಇದನ್ನ ಚೆಕ್ ಮಾಡ್ಕೊಳ್ಳೋಣ ಹೇಗಿದೆ ಅಂತ. ಇವಾಗ ನಾವು 110 ಚೆಕ್ ಮಾಡೋದಕ್ಕೆ ಫಸ್ಟು ನಮಗೆ ಈ ಥರ ವೈರ್ ಬೇಕು, ಓಕೆನಾ. ನನ್ನ ಹತ್ರ 110 ಕೇಬಲ್ ಇಲ್ಲ, ಓಕೆನಾ. ನಾನು ಇದನ್ನೇ ಇವಾಗ ನೋಡಿ ವೈರ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೋಡಿ, ಇದು 110ಗೆ ನಾನು ಇವಾಗ ವೈರ್ ರೆಡಿ ಮಾಡ್ತಾಯಿದ್ದೀನಿ, ಓಕೆನಾ? ನೋಡಿ, ಇದು ಒಂದು ಕಡೆ ಆಗುತ್ತೆ, ಇನ್ನೊಂದು ಕಡೆ ನಾನು ನೋಡಿ ಈ ಥರ ವೈರ್ ಇದೆ. ನೋಡಿ, ಇನ್ನೊಂದು ಸೈಡು ವೈರ್ ಸೇಮ್ ಅದೇ ಥರ ಕಟ್ ಮಾಡ್ಕೊಳ್ಬೇಕು, ಓಕೆನಾ? ನೋಡಿ, ಇದು ಇನ್ನೊಂದು ಸೈಡ್ ಇದೆ, ಇನ್ನೊಂದು ಎಂಡ್ ಇದೆ, ಓಕೆನಾ? ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ನಾನು ಇದು ಫಸ್ಟು ಎಲ್ಲ ವೈರು ಓಪನ್ ಮಾಡ್ಕೊಳ್ಬೇಕು. ನೋಡಿ, ಓಪನ್ ಮಾಡಿ ನೋಡಿ, ಓಪನ್ ಮಾಡಿದ್ದೀನಿ. ಇದರಲ್ಲಿ ಮೂರು ಕಲರ್ ಬರುತ್ತೆ, ಓಕೆನಾ? ಗ್ರೀನು, ರೆಡ್ಡು, ಗ್ರೀನು, ಬ್ಲ್ಯಾಕು. ನೋಡಿ, ಮೂರು ವೈರ್ ಬರುತ್ತೆ, ಓಕೆನಾ? ಇವಾಗ ಇದನ್ನ ನಾವು ಇದನ್ನ 110 ಮುಖಾಂತರ ಚೆಕ್ ಮಾಡ್ಕೋಬೇಕು, ಓಕೆನಾ? ನಾನು ಇದು ಫಸ್ಟ್ ಕನೆಕ್ಷನ್ ತೆಗಿತೀನಿ, 110 ಕನೆಕ್ಟ್ ಮಾಡ್ಕೋತೀನಿ, ಓಕೆನಾ? ನಾನು ಇನ್ನೂ ಪ್ಲಗ್ ಹಾಕಿಲ್ಲ, ಈ ಬಾಕ್ಸ್ದು ಪ್ಲಗ್ ಇದು, ಓಕೆನಾ? ಇದು ಫಸ್ಟ್ ವೈರು. ನೋಡಿ, ಇದನ್ನ ನಾನು ಇವಾಗ ಪ್ಲಗ್ ಹಾಕ್ತೀನಿ. ಇವಾಗ 110 ನಾವಿಲ್ಲಿ ವೈರ್ ಟಚ್ ಮಾಡಿದ್ರೆ ನಮಗಲ್ಲಿ ಲೈಟ್ ಬರಬೇಕು, ಓಕೆನಾ? ಇದು ಪ್ಲಗ್ ಒಂದು ಸ್ವಲ್ಪ ಹಾಳಾಗಿದೆ ಅನಿಸುತ್ತೆ, ಯಾಕೋ ಬರ್ತಲ್ಲಲ್ಲ. ಬಲ್ಬ್ ನೋಡೋಣ ರೀ, ಬಲ್ಪು ಚೆನ್ನಾಗಿದೆಯಲ್ಲ. ಏನಾರು ಕೆಲಸ ಮಾಡ್ಬೇಕಾದ್ರೆ ಏನಾರು ಒಂದು ತೊಂದರೆ ಆಗ್ತಾನೆ ಇರುತ್ತೆ. ಬರ್ತಾಯಿಲ್ವಲ್ಲ, ಇದೇನು ಸಮಸ್ಯೆ ಆಗಿದೆ ಅನಿಸುತ್ತೆ. ಓಕೆ, ಇದೇನೋ ಸಮಸ್ಯೆ ಆಗಿದೆ. ನಾವು ಇದನ್ನ ರಿಮೂವ್ ಮಾಡಿಕೊಂಡು ಚೆಕ್ ಮಾಡೋಣ, ಒಳಗೆ ಏನೋ ಆಗಿದೆ ಇದರಲ್ಲಿ. ನೋಡಿ, ಒಂದು ಕೆಲಸ ಮಾಡೋಕ್ಕಾದ್ರೆ ಇನ್ನೊಂದು ಕೆಲಸ ಏನೇನೋ ಬರುತ್ತೆ. ಬಟ್ ನನ್ನ ಹತ್ರ ಇರೋದು 110 ಇದು ಒಂದೇ. ಫಸ್ಟು ಬಲ್ಪ್ ರಿಮೂವ್ ಮಾಡ್ಕೊಬಿಡೋಣ. ನೋಡಿ ನೋಡಿ ಫ್ರೆಂಡ್ಸ್, ಇವಾಗ 110 ನಾನು ರೆಡಿ ಮಾಡಿದ್ದೀನಿ. ನೋಡಿ, ಇದು ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ನೋಡಿ ಇಲ್ಲಿ ಕನೆಕ್ಟ್ ಮಾಡಿದ್ರೆ, ನೋಡಿ ಇಲ್ಲಿ ವೈರು ಒಂದಕ್ಕೊಂದು ಟಚ್ ಮಾಡಿದ್ರೆ ಇಲ್ಲಿ ಬರಬೇಕು, ಓಕೆನಾ? ನಾನು ಇದನ್ನ ಆನ್ ಮಾಡ್ತೀನಿ.
ನೋಡಿ, 110 ಟಚ್ ಮಾಡಿದ್ರೆ ಬರ್ತಾ ಇದೆ, ಓಕೆನಾ? ನೋಡಿ, ಈ ರೀತಿ ಬರುತ್ತೆ. ಏನಾದ್ರು ಶಾರ್ಟ್ ಆಗಿದ್ರೆ ಗೊತ್ತಾಗುತ್ತೆ, ಓಕೆನಾ? ನೀವು ಇವಾಗ ಈ fan ಕಂಟಿನ್ಯೂಟಿ ಚೆಕ್ ಮಾಡ್ತೀನಿ ನೋಡಿ ನಾನು, ಓಕೆನಾ? ಇವಾಗ ಇದು 3 ಲೀಡ್ ಇದೆ, ಓಕೆನಾ? 3 ಲೀಡು ನೋಡಿ ಈ ರೀತಿ ಇದೆ. ಇದು ರೆಡ್ಡು, ಬ್ಲ್ಯಾಕು, ಗ್ರೀನ್ ಇದೆ ಅಂತ ನಾನು ಅವಾಗೇ ಹೇಳಿದೆ. ಇವಾಗ ನಾನು ಗ್ರೀನ್ ಕನೆಕ್ಟ್ ಮಾಡಿ ಬ್ಲ್ಯಾಕ್ ಕನೆಕ್ಟ್ ಮಾಡ್ತೀನಿ, ಬರ್ತಾ ಇಲ್ಲ. ರೆಡ್ ಮಾಡ್ತೀನಿ ನೋಡಿ, ರೆಡ್ ಬರ್ತಾ ಇದೆ. ಬ್ಲ್ಯಾಕ್ ಮಾಡ್ತೀನಿ ನೋಡಿ, ಬ್ಲ್ಯಾಕ್ ಬರ್ತಾ ಇಲ್ಲ. ಇವಾಗ ರೆಡ್ಡಿಂದ ಬ್ಲ್ಯಾಕ್ ಚೆಕ್ ಮಾಡ್ತೀನಿ, ಅದು ಬರ್ತಾ ಇಲ್ಲ. ಗ್ರೀನು ಮತ್ತು ರೆಡ್ ಮಾತ್ರ ಬರ್ತಾ ಇದೆ, ಬ್ಲ್ಯಾಕ್ ಬರ್ತಾ ಇಲ್ಲ, ಓಕೆನಾ? ಇದು fan ಬರ್ನ್ ಆಗಿದೆ, ಓಕೆನಾ? ಬಾಡಿ ಗ್ರೌಂಡ್ ಬರ್ತಾ ಇದೆ, ಚೆಕ್ ಮಾಡ್ತೀನಿ. ಬಾಡಿ ಗ್ರೌಂಡ್ ಏನು ಬರ್ತಾ ಇಲ್ಲ, ಓಕೆನಾ? ನೋಡಿ, ರೆಡ್ ಮತ್ತು ಗ್ರೀನ್ ಟಚ್ ಮಾಡಿದ್ರೆ ಬರ್ತಾ ಇದೆ. ಅದು ನೋಡಿ, ಬ್ಲ್ಯಾಕ್ ಟಚ್ ಮಾಡಿದ್ರೆ ಬರ್ತಾ ಇಲ್ಲ, ಮೇನ್ ಬ್ಲ್ಯಾಕಾಗಿ ಬರಬೇಕು, ಓಕೆನಾ? ಇದು ಕಂಪ್ಲೀಟಾಗಿ ಹೋಗಿದೆ, ಓಕೆನಾ? ಈ fan ಕಂಪ್ಲೀಟಾಗಿ ಬರ್ನ್ ಆಗಿದೆ, ಓಕೆನಾ? 110 ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾಯಿತ್ತು, ಓಕೆನಾ? ನೋಡಿ, ಇದು fan ನಾನು ಯಾವ್ದ್ಯಾವುದು ಕೊಟ್ಟೆ ಅಂದರೆ ಈ ರೆಡ್ಡು ಮತ್ತು ಬ್ಲ್ಯಾಕಲ್ಲಿ ಬರ್ತಾಯಿಲ್ಲ, ಓಕೆನಾ? ಗ್ರೀನು ಮತ್ತು ಬ್ಲ್ಯಾಕಿಗೂ ಬರ್ತಾಯಿಲ್ಲ, ರೆಡ್ಡು ಮತ್ತು ಗ್ರೀನಿಗೆ ಮಾತ್ರ ಬರ್ತಾಯಿದೆ, ಓಕೆನಾ? ಹಂಗೆ ಅಂದರೆ ನಮಗೆ ಒಂದು ಲೀಡಲ್ಲಿ ಪವರ್ ಬರ್ತಾಯಿಲ್ಲ ಅಂದರೆ ಇದು ಕಂಪ್ಲೀಟಾಗಿ ಬರ್ನ್ ಆಗಿದೆ ಅಂತ, ಓಕೆನಾ? ಈ fan ವರ್ಕ್ ಆಗ್ತಾಯಿಲ್ಲ, ಓಕೆನಾ? ಇದನ್ನ ಏನು ರೆಡಿ ಮಾಡಬೇಕಾ, ಏನು ಮಾಡಬೇಕು ಚೆಕ್ ಮಾಡಬೇಕು, ಓಕೆನಾ? ಏನಾರು ಆಗಿದೆ ಏನಂತ, ಓಕೆನಾ? ನಿಮ್ಗೇನಾರು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.